ಬಹಳಷ್ಟು ದುಃಖದಾಯಕವಾದಂಥ ಒಂದು ಸಂಗತಿ ಏನಂತೇಳಿದರೆ, ನಮ್ಮೆಲ್ಲರ ಪ್ರೀತಿಯ ಒಂದು ಮಗು ಕೇವಲ ಬಂದು ಶಾಲೆಗೆ ಬಂದು ಒಂದು ತಿಂಗಳು ಪೂರ್ತಿ ಆಗದಿದ್ದರೂ ನಮ್ಮೆಲ್ಲರ ಮನವನ್ನು ಗೆದ್ದಂಥ, ಸದಾ ಹಸನ್ಮುಖಿಯಾಗಿ ನಗು ನಗುತ್ತಾ ಪುಟಿಯುತ್ತಿದ್ದಂಥ ಆಶಿಯಾ ರಿಹಾನಾ ಎಂಬಂಥ ಮಗು ಕರುಣಾಮಯನಾದ ಭಗವಂತನ ಕರೆಗೆ ಓಗೊಟ್ಟು ಇಹಲೋಕ ತ್ಯಜಿಸಿದ್ದಾಳೆ. ಮರಣ ಎಂಬುದು ಎಲ್ಲರಿಗೂ ಶಾಶ್ವತವಾದದ್ದು. ಅದರ ಬಗ್ಗೆ ನಾವು ದುಃಖ ಪಟ್ಟುಕೊಳ್ಬೋದು. ಆದರೆ ಈ ಮಗುವಿನ ಬಗ್ಗೆ ನಾನು ಖೇದ ವ್ಯಕ್ತಪಡಿಸುವುದೇನಂತೇಳಿದರೆ, ಈ ಮಗುವಿನ ಮರಣದ ಬಗ್ಗೆ ತನ್ನ ತಂದೆ ಅಥವಾ ತನ್ನ ತಾಯಿ ದುಃಖಪಟ್ಟುಕೊಳ್ಳುವಂಥ ಸ್ಥಿತಿಯಲ್ಲಿಲ್ಲ. ಅಥವಾ ತನ್ನ ತಂದೆ ತಾಯಿ ತೀರಿ ಹೋದಂಥ ಸಮಯದಲ್ಲಿ ಈ ಮಗು ನಮ್ಮನ್ನು ಬಂದು ಕೂಗಿ, ಸರ್ ನನಗೆ ಅಮ್ಮ ಇಲ್ಲ ಅಥವಾ ನನ್ನ ಅಪ್ಪ ಇಲ್ಲ ಅಂತ ಹೇಳುವಂಥ ಒಂದು ಸ್ಥಿತಿಯಲ್ಲಿಲ್ಲ. ಆದ್ದರಿಂದ ಇದು ಒಂದು ಬಹಳಷ್ಟು ದುಃಖದಾಯಕವಾದಂಥ ಸಂಗತಿಯಾಗಿದೆ. ನಾವೆಲ್ಲರೂ ಭಗವಂತನಲ್ಲಿ ಪ್ರಾರ್ಥಿಸುವಂಥ ಒಂದು ಸನ್ನಿವೇಶ, ನಾವೆಲ್ಲರೂ ಚಿಂತಿಸುವಂಥ ಒಂದು ಸನ್ನಿವೇಶ ಆಗಿದೆ. ಯಾವಾಗಲೂ ನಾವು ಹೇಳಲಿಕ್ಕಿದೆ, ಮರಣ ಆದ ನಂತರ ಯಾರು ಯಾರಿಗೂ ಯಾರೂ ಇಲ್ಲ ಅಂತೇಳಿ. ಆದರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಮರಣದ ಸಮಯದಲ್ಲಿಯೂ ಯಾರು ಯಾರಿಗೂ ಇಲ್ಲ. ಒಂದು ವೇಳೆ ಇವತ್ತು ಆ ಮಗು ಮರಣ ಹೊಂದಿದ್ರೆ ಅವರ ತಂದೆ ಹೇಳ್ತಾ ಇದ್ರು, ನನ್ನ ಮಗಳು ರಾತ್ರಿ ಹೀಗೆ ಮಾಡಿದ್ದಾಳೆ, ಹಾಗೆ ಮಾಡಿದ್ದಾಳೆ, ಮಲಗಿದ್ದಾಳೆ ಅಂತ. ಹಾಗೇನೆ ಒಂದು ವೇಳೆ ಅವರ ತಂದೆ ತೀರಿ ಹೋಗಿದ್ರು ಆ ಮಗು ಹೇಳ್ತಾ ಇತ್ತು, ನನ್ನ ತಂದೆ ಇವತ್ತು ರಾತ್ರಿ ಈ ರೀತಿಯಾಗಿ ಮಾಡಿದ್ದಾರೆ, ಅವರು ತೀರಿ ಹೋದ್ರು ಅಂತ. ಅಂತ ಒಂದು ಸನ್ನಿವೇಶ ಇಲ್ಲ. ಎರಡನೇದು ಏನು ಅಂತ ಹೇಳಿದ್ರೆ, ಮರಣ ಆದ ಮೇಲೆ ಆ ಮಕ್ಕಳನ್ನು, ಆ ತಂದೆ ತಾಯಿಗಳನ್ನು ತಾವು ವಾಸಿಸುವಂತ ಒಂದು ಸಮಯ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಕಫನ್ ಮಾಡುವಂತ ಒಂದು ಅವಕಾಶವನ್ನು ಸಹ ಭಗವಂತನು ನೀಡಲಿಲ್ಲ. ಆದರೂ ಮದನಿ ನಗರದ ಎಲ್ಲ ನಾಗರಿಕರು ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ನಾನು ಮುಖ್ಯೋಪಾಧ್ಯಾಯನ ನೆಲೆಯಲ್ಲಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಆ ಮಗುವಿಗೆ, ಅವರ ತಂದೆಗೆ, ಅವರ ತಾಯಿಗೆ, ಅದೇ ರೀತಿಯಾಗಿ ಅವಳ ಅಕ್ಕನಿಗೆ ಕರುಣಾಮಯನಾದ ಅಲ್ಲಾಹನು ಸುಖಲೋಕ ಶಾಂತಿಯ ಸ್ವರ್ಗವನ್ನು ಕರುಣಿಸಲಿ ಅಂತೇಳಿ ಈ ಮೂಲಕ ನಾನು ಅಲ್ಲಾಹನೊಟ್ಟಿಗೆ ಪ್ರಾರ್ಥಿಸ್ತಾ ಇದ್ದೆ. ಈ ಮಗು ನಿನ್ನೆ ಸಹ ಶಾಲೆಗೆ ಬಂದಿದೆ, ನಮ್ಮೊಟ್ಟಿಗೆ ಬಹಳಷ್ಟು ಆತ್ಮೀಯತೆಯಿಂದ ಒಡನಾಟ ಮಾಡಿದೆ. ನಮ್ಮ ಶಾಲೆಯ ಬಸ್ಸು ಅಲ್ಲಿ ಹೋಗ್ತದೆ. ಅವರ ತಂದೆಯವರು ನಮ್ಮ ಡ್ರೈವರ್ ಹತ್ರ ಹೇಳ್ತಾರೆ ಅಂತೆ, ಅವಳನ್ನು ಹೋಗುವಾಗಲೇ ನೀನು ಕರೆದುಕೊಂಡು ಹೋಗ್ಬೇಕು, ಯಾಕಂದ್ರೆ ಅವಳಿಗೆ ಮಾರ್ಗ ದಾಟ್ಲಿಕ್ಕೆ ಆಗುದಿಲ್ಲ, ಕಷ್ಟ ಆಗುತ್ತೆ ಅಂತೇಳಿ. ಈ ರೀತಿಯಾದಂತ ಎಲ್ಲ ಒಂದೊಂದು ಮನಸ್ಸಿಗೆ ನಾಟುವಂಥ ಹಿನ್ನೆಲೆಯನ್ನು ಹೊಂದಿದಂತ ನನ್ನ ಪ್ರೀತಿಯ ಮಗುವಾಗಿದ್ದಳು ಅವಳು. ಯಾಕಂದ್ರೆ 8ನೇ ಕ್ಲಾಸ್ ಆಗ್ಬೇಕಿದ್ರೆ ನಮ್ಮಲ್ಲಿ 8 ವರ್ಷ ಕಲಿಬೇಕು. ಆದರೆ ಅವಳು ಹಾಗೇನಿಲ್ಲ, ಖಾಲಿ ಒಂದು ವರ್ಷದಲ್ಲೇ ನಮ್ಮ ಮನಸ್ಸನ್ನು ಅವಳು ಗೆದ್ದಿದ್ದಳು. ಇವತ್ತು ಆ ಮಗುವಿನ ಗೌರವಾರ್ಥ ನಮ್ಮ ಶಾಲೆಯಲ್ಲಿ ಶಾಲೆಗೆ ನಾವು ರಜೆಯನ್ನು ನೀಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಸಂಪ್ರದಾಯದಂತೆ ಯಾಸೀನ್ ದುವಾದೊಂದಿಗೆ ನಮ್ಮ ಸ್ಥಳೀಯ ಧರ್ಮಗುರುಗಳ ಪ್ರಾರ್ಥನೆಯೊಂದಿಗೆ ಎಲ್ಲ ಮಕ್ಕಳನ್ನು ನಾವು ಇವತ್ತು ಆ ಮಗುವಿಗೆ ಗೌರವ ಸೂಚಕವಾಗಿ ನಾವು ಮನೆಗೆ ಕಳಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳುವುದರೊಂದಿಗೆ, ಅಲ್ಲಾಹನು ಆ ಮಗುವಿಗೆ ಸ್ವರ್ಗದ ಪಾನೀಯವನ್ನು ಕೊಡಲಿ, ಅಲ್ಲಾಹು ಆ ಮಗುವಿಗೆ ಸ್ವರ್ಗದ ಭಕ್ಷಣವನ್ನು ಕೊಡಲಿ, ಅಲ್ಲಾಹು ಆ ಮಗುವಿಗೆ ಅವರ ಇಡೀ ಕುಟುಂಬಕ್ಕೆ ಸ್ವರ್ಗದ ವಸ್ತ್ರಗಳನ್ನು ಧರಿಸುವಂತ ಅವಕಾಶವನ್ನು ಕಲ್ಪಿಸಿಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಹಳಷ್ಟು ಖೇದಕರವಾಗಿ ಹೇಳ್ತಾ ಇದ್ದೇನೆ. ಇಂಥ ಒಂದು ಮರಣವು ಅಲ್ಲಾಹನು ಯಾರಿಗೂ ನೀಡದೇ ಇರಲಿ, ಅವರ ಕುಟುಂಬದಲ್ಲಿ ಒಬ್ಬರಾದರೂ ಕಣ್ಣೀರು ಹಾಕುವಂತ ವ್ಯವಸ್ಥೆಯಲ್ಲಿ ಇರಲಿ ಅಂತೇಳಿ ನಾನು ಅಲ್ಲಾಹನೊಟ್ಟಿಗೆ ಪ್ರಾರ್ಥಿಸ್ತೇನೆ.